ಹಾಯ್ ಎಲ್ಲೋ ನಮಸ್ಕಾರ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ಇವತ್ತು ನಾನು ಆಂಟಿ ಮನೆಗೆ ಬಂದಿದ್ದೆ, ಸುಮ್ಮನೆ ಹಾಗೆ ಬಾಡಿಗೆ ಕೊಡೋಣ ಅಂತ ಹೇಳಿ ಪಾರ್ಲರ್ದು. ಆಂಟಿ ರಸಂ ಪೌಡರ್ ಮಾಡ್ಕೊತಾ ಇದ್ರು. ಆಂಟಿ ರಸಂ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಇದು ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳಿ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವರಿಗೆ ಪೌಡರ್ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನೀವು ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.
ಏನಂಟಿ ಜೀರಿಗೆ ಇದೇನು ಬೇಳೆನಾ?
ತೊಗರಿ ಬೇಳೆ.
ಇದು ಬಂದು ನಮ್ಮ ಭಾಗ್ಯಂಟಿ ಮಾಡುವ ರಸಂ ಸಾಂಬಾರ್ ಪೌಡರ್ಗೆ ಮಾಡ್ಕೊತಾ ಇದ್ದಾರೆ ಆಂಟಿ. ಇಲ್ಲೇನ್ ಮಾಡ್ತಿದ್ದೀರಾ ಆಂಟಿ?
ಹುರಿಬೇಕೆಲ್ಲಾನು.
ಇದು ಮೆಣಸು ಹುರ್ಕೋತಾ ಇದ್ದಾರೆ.
ಮೆಣಸು ಹ್ಮ್ ಮೆಣಸು
ಏನೇನ್ ಹಾಕ್ಬೇಕು ರಸಂ ಸಾರಿಗೆ ಪೌಡರ್ ಮಾಡಕ್ಕೆ? ಮೆಣಸು, ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿ, ನಾರ್ಮಲ್ ಮೆಣಸಿನ್ಕಾಯಿ ಒಂದು ನಾಲ್ಕು ತಗೊಂಡಿದ್ದಾರೆ.
ಮೆಣಸು ಬ್ಯಾಡಿಗೆ. ಹಾಂ,
ಆ, ಇದು ಎಷ್ಟು ತಗೊಂಡಿದ್ದೀರಾ ಆಂಟಿ ಇದು?
ಇದ್ರಲ್ಲಿ ಒಂದು ಗ್ಲಾಸ್ ಲೆಕ್ಕ.
ಇದ್ರಲ್ಲಿ ಇದ್ರಲ್ಲಿ ಒಂದು ಗ್ಲಾಸ್ ಎಲ್ಲವೂ ಮೆಣಸು, ಜೀರಿಗೆ ಮತ್ತೆ ತೊಗರಿಬೇಳೆ ಕಮ್ಮಿ, ತೊಗರಿಬೇಳೆ ಕಮ್ಮಿ.
ಹಾಂ, ಎಲ್ಲವನ್ನ. ಹ್ಞೂ ಹಾಂ, ಸ್ವಲ್ಪ ಕಮ್ಮಿ ತೊಗರಿ.
ಇಷ್ಟು ಇಟ್ಕೊಂಡು ಆಮೇಲೆ ಈ ಥರ ಹುರ್ಕೊಂಡು, ಹ್ಞೂ ಹಿಂಗು
ಇಂಗು, ಕರ್ಬೇವಿನ ಸೊಪ್ಪು.
ಹಿಂಗು ಮೇನು ಇದು ಟೇಸ್ಟ್ ಮತ್ತು ಸ್ಮೆಲ್ಗೆ ಒಂದು ಫೈವ್ ಫೈವ್ ಮಿನಿಟ್ಸ್ ಹುರ್ಕೊಳ್ಳೋದು.
ಹ್ಞೂ ಹ್ಞೂ
ಅಪ್ಪ ಬಂದಿತ್ತು ಅಂತ ಅಂತಿದ್ರು ನನ್ ಕೈಲಿ.
ಆಂಟಿ ಹಾಕತಾ ಇದ್ದಾರೆ.
ಹ್ಞೂ ಹ್ಞೂ ಸ್ವಲ್ಪ, ಹ್ಞೂ, ಒಂದೆರಡು ಸ್ಪೂನ್ ಅಷ್ಟೆ.
ಆಂಟಿ ಮೆಂತಿ ಎಷ್ಟೇನಾ ಹಾಕೋದು? ಒಂದು ಎರಡು ಸ್ಪೂನ್ ಅಷ್ಟೇ. ಎಲ್ಲ ಹುರ್ಕೊಂತಾರೆ.
ಹ್ಮ್, ನಿನ್ ಮಗ ಹೆಂಗಿದಾನೆ ಅಂತ ಹೇಳು.
ಕರ್ಬೇವಿನ ಸೊಪ್ಪು ಒಂದು ಇಟ್ಕೊಂಡಿಲ್ಲ, ಇಲ್ಲಿ ಅಲ್ಲಿ ಇರ್ಲಿಲ್ಲ ಕರ್ಬೇವು.
ಇದು ಇದ್ರೊಳಗಡೆ ಹಾಕೊಂಡಿದ್ದಾರೆ, ಜೊತೆಗೆ ಎಲ್ಲ ಹುರಿದು ಹುರಿದು ಒಟ್ಟಿಗೆ ಹಾಕೊಂತಾರೆ.
ಹ್ಞೂ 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 ಎಲ್ಲ. ಹ್ಞೂ
ಎಲ್ಲ ಫೈವ್ ಫೈವ್ ಮಿನಿಟ್ಸ್ ಎಲ್ಲ ಅದು ಸ್ಮೆಲ್ ಹೋಗೋವರೆಗೂ ಹುರ್ದಿಟ್ಕೊಂಬೇಕು.
ಹ್ಞೂ
ಏನಿರ್ತೀರ ಅಷ್ಟೇ, ಇನ್ನೇನಿಲ್ಲ.
ನಾವೇನ್ ಮಾಡಕ್ಕಾಗತ್ತ ಆಂಟಿ?
ನಾವೇನು ಮಾಡೋಕ್ಕಾಗಲ್ಲ
ಅನ್ಕೊಂಡಾರೆಲ್ಲ ಅನ್ಕೊಳ್ಳಿ.
ನೋಡಲಿ.
ಇಲ್ಲ, ಸುಮ್ನೆ ಬರ್ತೇನೆ.
ಹುರ್ಕತೀರಾ?
ಇಲ್ಲ ಇಲ್ಲ, ಹಂಗೆ.
ಹಂಗೆ ಹಾಕ್ತೀರಾ?
ಇದು ಕರ್ಬೇವಿನ ಸೊಪ್ಪನ್ನ ಹುರಿ. ಹ್ಞೂ
ಹಾಗಾಗಿ ಮಿಕ್ಸಿಲೇ ಮಾಡ್ಕೊಂತ ಇದೀವಿ ನಾವ್ ಯಾವುದೇ ತರ ಮಿಷಿನ್.
ಇದ್ರಲ್ಲಿ ಒಂದು ಒಂದು ಲೋಟ, ಮುಕ್ ಮುಕ್ಕಾಲು ಲೋಟ ತೊಗರಿಬೇಳೆ.
ಹಾ ಇದೊಂದು ಹ್ಮ್ ಹ್ಮ್ ಹ್ಮ್
ಹಾಂ, ಕ್ಯಾಪ್ ಇಟ್ಕೊ. ಮುಕ್ಕಾಲು ಲೋಟ ಧನಿಯಾ.
ಹ್ಮ್
ಇದ್ರ ತುಂಬ ತುಂಬ ಜೀರಿಗೆ ಮೆಣಸು.
ಹ್ಮ್ ಹ್ಮ್ ಗೊತ್ತಾಯ್ತಾ ಗೈಸ್?
ಹ್ಞೂ
ಇವಾಗ ನಾವು ಮಿಷಿನ್ಗೆ ಹಾಕ್ತಾ ಇಲ್ಲ, ಮನೇಲೇ ಇರೋ ಮಿಕ್ಸಿಲೇ ನಾವು ಪೌಡರ್ ಮಾಡ್ಕೊಂತ ಇದೀವಿ.
ಒಂದೆರಡು ಸ್ಪೂನು ಒಂದೆರಡು ಸ್ಪೂನು ಮೆಂತ್ಯ.
ಹ್ಮ್ ಎರಡು ಸ್ಪೂನ್ ಮೆಂತ್ಯ ಅಷ್ಟೇ. ಆಮೇಲೆ ಕರ್ಬೇವಿನ ಸೊಪ್ಪು ಆಂಟಿ ಎಷ್ಟು ಹಾಕ್ಬೇಕು?
ತೋರಿಸ್ತೀನಿ.
ಹ್ಞೂ
ಒಂದು ಒಂದು ಕಂತೆ.
ಒಂದು ಕಂತೆ ಕರ್ಬೇವಿನ ಸೊಪ್ಪು.
ಹ್ಞೂ
ಈಗ ತೊಗರಿ ಬೇಳೆನ ರುಬ್ ಅಂದರೆ ಪೌಡರ್ ಮಾಡ್ಕೋತಾ ಇದ್ದಾರೆ.
ಪೌಡ್ರ್ ಮಾಡಿ. ಹ್ಞೂ
ಇದನ್ನ ಈ ಥರ ಸಣ್ಣಕ್ಕೆ ಪೌಡರ್ ಮಾಡ್ಕೊಬೇಕು ಎಲ್ಲಾನು.
ಹ್ಞೂ
ಮತ್ತು ಕರ್ಬೇವಿನ ಸೊಪ್ಪು ನೋಡಿ,
ಮಾಡು.
ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ಮೆಣಸು, ಮೆಂತ್ಯ ಇದನ್ನೆಲ್ಲ ತುಂಬ ಚೆನ್ನಾಗಿ ಹುರ್ಕೊಂಡು ರೆಡ್ ಫೈವ್ ಮಿನಿಟ್ಸ್ ತನಕ ಹುರ್ಕೊಂಡು ಅದಾದ ನಂತರ ಮಿಕ್ಸಿಯಲ್ಲಿ ನುಣ್ಣಗೆ ಪೌಡ್ರು ಮಾಡ್ಕೊಬೇಕು. ತುಂಬ ಸಣ್ಣಕ್ಕೆ ಪೌಡ್ರು ಮಾಡಿಕೊಂಡು ಅದನ್ನು ಒಂದು ಬೌಲಲ್ಲಿ ಎಲ್ಲ ಪೌಡರ್ನೂ ಅದರೊಳಗಡೆನೆ ಹಾಕಿ
ಜೀರಿಗೆ ಪೌಡರ್. ಲಾಸ್ಟಿಗೆ ಆಂಟಿ ಒಂದ್ರಿಲಿ ಒಂದ್ಕೋತೀರಾ ಅಥವಾ ಹಂಗೇನಾ?
ಹ್ಞೂ ಇಲ್ಲ, ಹಂಗಿಲ್ಲ,
ಹಂಗೆಯಾ?
ಹಂಗೆ ಮಿಕ್ಸಿಲಿ ತಾನೇ ಪೌಡ್ರ್ ಮಾಡಿ.
ಅದ್ರೊಳಗಡೆ ಯಾವ್ದು ಆಂಟಿ ಇದು?
M T R
M T R ಅರಿಶಿನ ಪುಡಿ ಹಾಕೊತಾ ಇದ್ದಾರೆ.
ಯಾವ್ದಾದ್ರು ಹಾಕೋಬೋದು.
ಅಲ್ಲೂ ಸರಿ ಅರಿಶಿನ ಪುಡಿ.
ಒಂಚೂರು
ಒಂಚೂರು
ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಒಟ್ಟಿಗೆ ಆಡಿಸ್ಕೊಂಡಿದ್ದೀವಿ. ಅದನ್ನು ಈಗ ಮಿಕ್ಸ್ ಮಾಡ್ಕೊತಿದ್ದೀವಿ. ಏನೇನು ಆಡಿಸ್ಕೊಂಡಿದ್ದೀವಲ್ವ ಅದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಅದು ಒನೆಯೋಂಗಿಲ್ಲ, ಅದು ಹಾಗೇ ಪೌಡರ್ ಮಾಡಿ ಡೈರೆಕ್ಟಾಗಿ ನಾವು ಸಾಂಬಾರು ಒಳಗಡೆನೇ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರಸಂ ಪೌಡರ್ಗೆ ಅಂಗಡಿಯಿಂದ ತಂದು ಪೌಡರ್ನ ಮಾಡಬೇಕು ಅನ್ನೋದ್ರಿಂದ ಮನೆಯಿಂದೇ ನೀವು ಹಾಕೊಬೋದು.
ಮೇಲಿದೆ.
ಹ್ಞೂ ಸಾಕು. ಪೌಡ್ರು ಈ ಥರ ಇರುತ್ತೆ. ಇದನ್ನೇನು ಜಾಲ್ಸಂಗಿಲ್ಲ, ಹಾಗೇನೆ ನಾವು ಹಾಕೊಬೋದು ರಸಂ ಪೌಡರ್ಗೆ, ಚೆನ್ನಾಗಿರುತ್ತೆ. ಇಷ್ಟ ಅಲ್ವಾ ಆಂಟಿ?
ಏನು ಉರಿಯಂಗಿಲ್ಲ, ಮಾಡಂಗಿಲ್ಲ.
ಮಾಡಂಗಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದರೆ ಸೊ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ರಸಂ ನೀವು ಮಾಡ್ಕೊಳ್ಳಿ ಮನೇಲಿ, ಹೇಗಿತ್ತು ಅಂತ ಹೇಳಿ ಆಂಟಿ ರಸಂ ಪೌಡರ್.